Praise the lord ಎಲ್ಲರಿಗೂ. Jesus my life MS ಚಾನಲನ್ನು ನೋಡುತ್ತಿರುವಂಥ ನನ್ನೆಲ್ಲ ಸ್ನೇಹಿತರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಇವತ್ತು ಪ್ರಪಂಚದಲ್ಲಿ ನಾವು ನೋಡಿದರೆ ಇಲ್ಲಿಯವರೆಗೂ ಬಹುತೇಕ ಹೆಚ್ಚು ಕಾಲ ಬದುಕಿದ ಮಾನವರ ಕುರಿತು ಸರ್ಚ್ ಮಾಡುತ್ತಿದ್ದಾಗ ಇಲ್ಲಿಯವರೆಗೂ 110ರಿಂದ 116 ವರ್ಷವೇ ಹೆಚ್ಚಾಗಿ ಇರುತ್ತದೆ. ಓಲ್ಡೆಸ್ಟ್ ಮ್ಯಾನ್ ಹಿಸ್ಟ್ರಿ ಎಂಬುದನ್ನು ನೋಡಿದರೆ ನಮಗೆ ತಿಳಿಯುತ್ತದೆ ಬಹುತೇಕ 117 ವರ್ಷ. ಓಲ್ಡೆಸ್ಟ್ ವುಮೆನ್ ಹಿಸ್ಟ್ರಿ ಎಂಬುದನ್ನು ನೋಡಿದರೆ 122 ವರ್ಷ ಒಬ್ಬ ಆಕೆ ಇರುತ್ತಾರೆ. 119, 117, 116 ಹೀಗೆ ಇರುವ ವಿಷಯಗಳೇ ಕಾಣಿಸುತ್ತವೆ. ಬಹುತೇಕ ಮೆನ್ನಾದರೂ ವುಮೆನ್ನಾದರೂ ಇಲ್ಲಿಯವರೆಗೂ ಪ್ರಪಂಚದ ಚರಿತ್ರೆಯ ರೆಕಾರ್ಡಿಂಗ್ ಪ್ರಕಾರ 122 ಎಂಬುದೇ ಹೈಯೆಸ್ಟ್. ಭೂಮಿಯ ಮೇಲೆ ಇಲ್ಲಿಯವರೆಗೂ ಪ್ರಾಚೀನವಾಗಿ ಇರುವಂಥದ್ದು ಒಂದೇ ಒಂದು ರೆಕಾರ್ಡಿಂಗ್ ಏನು ಎಂದರೆ 969 ವರ್ಷ. ಆತನ ಹೆಸರು ಮೆತುಶಲ. ಸೊ ಮೆತುಶೆಲಾಹ ಹೇಗಾದರೂ ಪ್ರನೌನ್ಸ್ ಮಾಡಬಹುದು, ಎರಡು ಹೆಸರುಗಳಲ್ಲಿ ಯಾವುದಾದರೂ ಹೇಳಬಹುದು. ಮೆತುಶಲ ಯಾರು ಎಂದರೆ ಆದಾಮನ ನಂತರ ಹುಟ್ಟಿದವರಲ್ಲಿ ಎಂಟನೆಯವನು. ಈತನು ಆನೋಕನ ಮಗನು. ಮೆತುಶಲನ ಮಗನೇ ಲೆಮೆಕನು. ಲೆಮೆಕನ ಮಗನು ನೋಹಾನನು. ನೋಹಾನನಿಗೆ ಮೆತುಶಲನು ತಾತನು ಆಗುತ್ತಾನೆ. ಆದಾಮನಿಂದ ಮೆತುಶಾಲನವರೆಗೂ 10 ತಲೆಮಾರುಗಳು. ಈ 10 ತಲೆಮಾರುಗಳೇ ಭೂಮಿಯ ಮೇಲೆ ಮೊಟ್ಟ ಮೊದಲ ತಲೆಮಾರುಗಳು. ಲೆಮೆಕನು ಆನೋಕನನ್ನು ಬಿಟ್ಟು ಉಳಿದವರೆಲ್ಲರೂ ತಲೆಮಾರುಗಳಲ್ಲಿ ಇರುವವರು 900 ವರ್ಷಗಳ ದಾಟಿ ಬದುಕಿದವರೇ. ಆನೋಕನು 300 ವರ್ಷ ದೇವರೊಂದಿಗೆ ಅನ್ಯೋನ್ಯತೆಯಲ್ಲಿ ಬದುಕಿದನು. ಅವನು ಬದುಕಿದ ಕಾಲವೆಲ್ಲ 365 ವರ್ಷ. ಲೆಮೆಕನು 777 ವರ್ಷ ಬದುಕಿದನು. ಇವರನ್ನು ಬಿಟ್ಟು ಉಳಿದವರೆಲ್ಲರೂ ಬಹುತೇಕ 900 ವರ್ಷಗಳು ದಾಟಿ ಬದುಕಿದವರು. ಆನೋಕನು ಜೀವಿಸಿದ ಕಾಲವೆಲ್ಲ ದೇವರೊಂದಿಗೆ ಬದುಕಿದನು. ಆಗ ದೇವರು ಆನೋಕನನ್ನು ತೆಗೆದುಕೊಂಡು ಹೋಗುತ್ತಾರೆ. ಆನೋಕನು ದೇವರೊಂದಿಗೆ ಹೋಗಿಬಿಡುತ್ತಾರೆ. ಆದಿಕಾಂಡ 5:24 ಪ್ರಕಾರ. ಈ ಆನೋಕನ ಕುಮಾರನೇ ಮೆತುಶಲನು. ಈ ಮೆತುಶಲನಿಗೂ ಕೂಡ ವಿಶೇಷತೆ ಇದೆ. ಮೆತುಶಲ ಎಂಬ ಹೆಸರಿನ ಅರ್ಥ ಮೇತು ಡೈಡ್ ಡೆತ್, ಇಲ್ಲವೆಂದರೆ ಪ್ರಳಯ ಎಂದರ್ಥ. ಸೊ ಮೆತುಶಲ ಎಂದರೆ ಮ್ಯಾನ್ ಆಫ್ ಸ್ವಾರ್ಡ್ ಎಂಬರ್ಥ. ಸ್ವಲ್ಪ ಕಡೆಯಲ್ಲಿ ಡೆತ್ ಶಾಲ್ ಬ್ರಿಂಗ್ ಜಡ್ಜ್ಮೆಂಟ್ ಎಂದು ಬರುತ್ತದೆ. ಮರಣದ ಮೂಲಕ ಸತ್ತು ಹೋಗುವುದು ಎಂಬ ಅರ್ಥ ಬರುತ್ತದೆ. ಸೊ ಮರಣದ ಮೂಲಕ ಸತ್ತು ಹೋಗುವುದು ಎಂದರೆ ಮೆತುಶಲನು ಸತ್ತು ಹೋಗುತ್ತಾನೆ ಎಂದರ್ಥವಲ್ಲ. ಒಂದು ವೇಳೆ ಸತ್ತು ಹೋದರೆ 969 ವರ್ಷಗಳ ಕಾಲ ಬದುಕುತ್ತಿರಲಿಲ್ಲ. ಆದುದರಿಂದ ಇದು ಅರ್ಥವಾಗಬೇಕಾದರೆ ನೋಹಾನನ ಕುರಿತು ಮೊದಲು ತಿಳಿಯಬೇಕು. ನೋಹಾನನು ಮೆತುಶಲನಿಗೆ ಮೊಮ್ಮಗನು. ನೋಹಾನನಿಗೆ ಜಲಪ್ರಳಯವು ಸ್ಪಷ್ಟವಾಯಿತು. ಸತ್ತು ಹೋಗದೆ ದೇವರೊಂದಿಗೆ ಹೋದವರು ಇಬ್ಬರು ಇದ್ದಾರೆ, ಆನೋಕನು, ಎಲಿಯ. ಇದು ನಿಮಗೂ ತಿಳಿದಿರುವಂತಹ ವಿಷಯವೇ. ಒಬ್ಬರು ಜಲಪ್ರಳಯಕ್ಕಿಂತ ಮುಂಚೆ, ಇನ್ನೊಬ್ಬರು ಜಲಪ್ರಳಯವು ಆದ ನಂತರ 900 ವರ್ಷಗಳ ಕಾಲ ಬದುಕಿದವರು ಕೂಡ ಜಲಪ್ರಳಯದ ಮೊದಲು 900 ವರ್ಷಗಳ ಕಾಲ ಬದುಕುತ್ತಿದ್ದರು. ಇದರ ಒಂದು ಸಂಖ್ಯೆ ಅಂದರೆ ಜೀವಿತಾವಧಿ ಕಡಿಮೆಯಾಗಿ ಹೋಯಿತು. ಜಲಪ್ರಳಯಕ್ಕೆ ಅಷ್ಟೊಂದು ವಿಶೇಷತೆ ಇದೆ. ಮೆತುಶಲನ ಮುಖಾಂತರ ದೊಡ್ಡ ತೀರ್ಪು ಕೊಡಲು ಹೋಗುತ್ತಿದ್ದಾರೆ ಎಂಬ ಅರ್ಥವನ್ನು ನೋಡಬಹುದು. ಆತನ ಹೆಸರಿನಲ್ಲಿ ಇದೆ ಅರ್ಥ. ಅದಕ್ಕೆ ಹೆಚ್ಚು ಕಾಲ ಬದುಕಿಸಿದರು ದೇವರು. ಹನೋಕನು 65 ವರ್ಷದವನು ಆಗಿದ್ದಾಗ ಮೆತುಶಲನು ಹುಟ್ಟುತ್ತಾನೆ. ಮೆತುಶಲನಿಗೆ 187 ವರ್ಷ ಇದ್ದಾಗ ಲೆಮೆಕನು ಹುಟ್ಟಿದನು. ಲೆಮೆಕನು 777 ವರ್ಷ ಬದುಕಿ ಸತ್ತು ಹೋಗುತ್ತಾನೆ. ಆದರೆ 777 ವರ್ಷ ಕಾಲ ಬದುಕಿ ಸತ್ತು ಹೋದ ಅನಂತರವೂ ಈ ಮೆತುಶಲನು ಬದುಕಿದ್ದನು. ಲೆಮೆಕನು ಸತ್ತು ಹೋದ ಮೇಲೂ ಕೂಡ ಮೆತುಶಲನು ಬದುಕಿದನು. ಮೆತುಶಲನು ಮೊಮ್ಮಗನು ನೋಹಾನನು. ಈ ನೋಹಾನನಿಗೆ 600 ವರ್ಷ ಬರುವವರೆಗೂ ಮೆತುಶಲನು ಇದ್ದನು ಎಂದು ನಾವು ನೋಡುತ್ತೇವೆ. ಆದರೆ ನೋಹಾನನಿಗೆ 600 ವರ್ಷ ವಯಸ್ಸು ಇದ್ದಾಗ ಈ ಜಲಪ್ರಳಯವು ನಡೆಯಿತು. ಆದಿಕಾಂಡ 7:6 ಪ್ರಕಾರ ಜಲಪ್ರಳಯವು ಬಂದ ಸಮಯಕ್ಕೆ ನೋಹಾನನಿಗೆ ವಯಸ್ಸು 600 ವರ್ಷ ವಯಸ್ಸಾಗಿತ್ತು. ಆದರೆ ಈ ಜಲಪ್ರಳಯದ ಸಮಯದವರೆಗೂ ಕೂಡ ಮೆತುಶಲನು ಬದುಕಿದ್ದನು. ದೇವರು ಆತನನ್ನು ಬದುಕಿಸಿದ್ದರು ಎಂಬುದನ್ನು ನಾವು ನೋಡುತ್ತೇವೆ. ಯಾಕೆಂದರೆ 969 ವರ್ಷ ಬಹುತೇಕ ಜಲಪ್ರಳಯದವರೆಗೂ ಕೂಡ ಬರುತ್ತದೆ. ಎಲ್ಲ ಸಂಬಂಧಗಳು ಮರೆತು ಇಷ್ಟ ಬಂದ ಹಾಗೆ ಜೀವಿಸಿ ನೀತಿ ನ್ಯಾಯವನ್ನು ಮರೆತು ದೇವರನ್ನು ಬಿಟ್ಟು ಬಿಡುವ ಸ್ಥಿತಿಯಲ್ಲಿ ಇದ್ದಾಗ ಈ ಪ್ರಜೆಗಳನ್ನು ಶಿಕ್ಷಿಸಲು ತಂದೆಯಾದ ದೇವರು ಜಲಪ್ರಳಯವನ್ನು ಬರಮಾಡಿ ದೇವರು ಈ ಲೋಕಕ್ಕೆ ಒಂದು ದೊಡ್ಡ ನ್ಯಾಯ ತೀರ್ಪನ್ನು ನೀಡಿದ್ದಾರೆ. ಹನೋಕನ ಕುಮಾರನು ಮೆತುಶಲನ ಹೆಸರಿಗೆ ಸಾರ್ಥಕತೆ ನೀಡಿದ್ದಾರೆ ಎಂದು ನಾವು ತಿಳಿದುಕೊಳ್ಳಬಹುದು. 969 ವರ್ಷಗಳ ಕಾಲ ಆಶೀರ್ವಾದವಾಗಿ ಜೀವಿಸಿದರು. ಅಂತಹ ಜೀವನವನ್ನು ಕೊಟ್ಟರು ದೇವರು. ನೋಹಾನನ ಕಾಲದಲ್ಲಿ ಜನರು ಎಷ್ಟು ಹೇಳಿದರೂ ಕೇಳಲಿಲ್ಲ. ಪಾಪದ ಕೆಸರಿನಲ್ಲಿ ಮುಳುಗಿ ಹೋಗಿದ್ದ ಜನರನ್ನು ಜಲಪ್ರಳಯದ ಮೂಲಕ ದೇವರು ಅವರನ್ನು ತೆಗೆದುಹಾಕಿದರು. ಅದನ್ನು ಮುಂಚೆ ಹನೋಕನ ಕುಮಾರನ ಮುಖಾಂತರ ತಿಳಿಸಿದರು. ಈ ಮೆತುಶಲನ ಕುರಿತು ಕಡಿಮೆ ವಿಷಯಗಳೇ ಇದ್ದಾವೆ ಎಂಬುದನ್ನು ಬೈಬಲ್ನಲ್ಲಿ ಚರಿತ್ರೆಯಲ್ಲಿ ನಾವು ನೋಡುತ್ತೇವೆ. ಮೆತುಶಲನನ್ನು ಕುರಿತು 1 ಪೂರ್ವಕಾಲಾಂತರ ವೃತ್ತಾಂತ 1:3 ಹಾಗೆ ಲೂಕನು ಬರೆದ ಸುವಾರ್ತೆ 3ನೇ ಅಧ್ಯಾಯ 37ನೇ ವಾಕ್ಯದಲ್ಲಿ ಮೆತುಶಲನ ಪ್ರಸ್ತಾಪನೆ ನಾವು ನೋಡುತ್ತೇವೆ. ಮೆತುಶಲನ ತಂದೆ ಹನೋಕನು ಮಹಾಪ್ರವಾದಿ, ದೇವರೊಂದಿಗೆ ನಡೆದ ವ್ಯಕ್ತಿ. ಆದಾಮನಿಂದ ಹನೋಕನವರೆಗೂ ಕೂಡ ತೀರ್ಪು ಪ್ರಕಟಿಸಿದರು ಎಂದು ಯೂದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 14-15ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಆದರೆ ದೇವರು ಇಂತಹ ತೀರ್ಪು ಕುರಿತು, ದೇವರು ಬರುವುದರ ಕುರಿತು ಆದಾಮನಿಂದ ಹನೋಕನವರೆಗೂ ಕೂಡ ಪ್ರಕಟಿಸಿದರು. ಮೆತುಶಲನ ನಂತರ ಜಲಪ್ರಳಯ ಬಂದಂತಹ ಪರಿಸ್ಥಿತಿಯನ್ನು ನಾವು ನೋಡುತ್ತೇವೆ. ಈ ತೀರ್ಪು ಮೆತುಶಲನ ಹೆಸರು ಜಲಪ್ರಳಯದವರೆಗೂ ಕೂಡ ಇರುವುದನ್ನು ವಿಚಿತ್ರ ಅನಿಸುತ್ತದೆ. ಇನ್ನು ಮೆತುಶಲನ ಮರಣದ ಕುರಿತು ತುಂಬ ಸಂದೇಹಗಳು ಇದ್ದಾವೆ ನಿಮ್ಮಲ್ಲಿ.
ಪ್ರಳಯದವರೆಗೂ ಬದುಕಿದ್ದರು. ಆದರೆ ನಾವೆಯೊಳಗೆ ಹೋದವರು ಮಾತ್ರ ನೋಹನನ ಕುಟುಂಬದವರು ಮಾತ್ರವೇ. ಆದುದರಿಂದ ಪ್ರಳಯದಲ್ಲಿ ಈತನು ಸತ್ತು ಹೋಗಿರುತ್ತಾರೆ ಎಂದುಕೊಳ್ಳುತ್ತಿದ್ದೀರಾ ನೀವು? ಜಲಪ್ರಳಯದಲ್ಲಿ ಮರಣಿಸಿದವರ ವಯಸ್ಸು ಲೆಕ್ಕಿಸಲಿಲ್ಲ, ಆದರೆ ಮೆತುಶಲನ ವಯಸ್ಸು ಲೆಕ್ಕಿಸಲ್ಪಟ್ಟಿದೆ. ಈತನು ಪ್ರಳಯಕ್ಕೆ ಸದೃಶನಾಗಿ ಇದ್ದರೂ ಕೂಡ ಆತನು ಅಲ್ಲಿಯವರೆಗೂ ಬದುಕಿದನು, ಪ್ರಳಯದ ಅನಂತರ ಜೀವಿಸುವುದಕ್ಕೆ ಅಲ್ಲ. ಆನೋಕನು ದೇವರೊಂದಿಗೆ ನಡೆದ ವ್ಯಕ್ತಿ. ದೇವರು ಆನೋಕನನ್ನು ತೆಗೆದುಕೊಂಡು ಹೋಗುತ್ತಾರೆ. ದೇವರು ತೆಗೆದುಕೊಂಡು ಹೋದಂತಹ ವ್ಯಕ್ತಿ ಆನೋಕನು. ಅಂತಹ ವ್ಯಕ್ತಿಯ ಕುಮಾರನು ಪಾಪಿಷ್ಟರ ಸಂಗಡ ಸತ್ತು ಹೋಗುತ್ತಾನೆ ಎಂದುಕೊಳ್ಳಬಾರದು. ನೋಹಾನನು ನಾವೆಯನ್ನು ಸಿದ್ಧ ಮಾಡಿದ ಅನಂತರ ಮೆತುಶಲನು ಬದುಕದೇ ಇರಬಹುದು. ನಾವೆಯನ್ನು ಸಿದ್ಧ ಮಾಡುತ್ತಿರುವಾಗ ಆತನು ಬದುಕಿರಬಹುದು. ಆದರೆ ನೋಹಾನನು ನಾವೆಯನ್ನು ಕಟ್ಟಿ ಮುಗಿಸಿದ ಅನಂತರ ನಾವೆಯೊಳಗೆ ಹೋಗಿದ್ದು ಆತನ ಕುಟುಂಬಸ್ಥರೇ. ಈ ಮಧ್ಯೆ ಆತನು ಸತ್ತು ಹೋದರು, ಪ್ರಳಯಕ್ಕೆ ಮೊದಲೇ ಸತ್ತು ಹೋದರು. ಯಾವಾಗ ಹೇಗೆ ಎಂಬುದನ್ನು ತಿಳಿಯಪಡಿಸಲಿಲ್ಲ, ಅದು ಯಾರಿಗೂ ತಿಳಿದಿಲ್ಲ. ಆತನ ಜೀವನ ಸಾರ್ಥಕತೆ ಮುಗಿದಿದೆ. ಪ್ರಳಯ ಬರುತ್ತದೆ, ಆದುದರಿಂದ ದೇವರು ಆತನನ್ನು ತೆಗೆದುಕೊಂಡರು. ನಾವೇ ಕಟ್ಟಿದ ಅನಂತರ 7 ದಿನಗಳ ಕಾಲ ಇಟ್ಟರು. ಜಂತುಗಳಿಗೋಸ್ಕರ ಪಶುಗಳಿಗೋಸ್ಕರ ಬಾಗಿಲನ್ನು ಮುಚ್ಚದೆ ಇಟ್ಟಿದ್ದರು. 7 ದಿನಗಳ ಕಾಲ ಅನಂತರವೇ ಜಲಪ್ರಳಯವು ಬರುತ್ತದೆ ಎಂದು ದೇವರು ಹೇಳುತ್ತಾರೆ. ಈ 7 ದಿನಗಳು ಪಕ್ಷಿಗಳಿಗೋಸ್ಕರ ಜಂತುಗಳಿಗೋಸ್ಕರ ತೆರೆದು ಇಟ್ಟರು. ನೋಹನನ ಕುಟುಂಬಸ್ಥರು 8 ಮಂದಿ ನಾವೆಯೊಳಗೆ ಪ್ರವೇಶಿಸುತ್ತಾರೆ. 7 ದಿನಗಳ ಅನಂತರ ದೇವರು ಈ ಜಲಪ್ರಳಯದ ಮೂಲಕ ಸಮಸ್ತವನ್ನು ನಾಶ ಮಾಡಿ ಈ ಕುಟುಂಬವನ್ನು ಕಾಪಾಡುತ್ತಾರೆ. ಈ ವಿಷಯವು ನಿಮಗೆ ತಿಳಿದಿದೆ. ಆದರೆ ಮೆತುಶಲನು ಮಾತ್ರ ಪ್ರಳಯದಲ್ಲಿ ಸತ್ತು ಹೋಗದೇ ಇರಬಹುದು. ನೋಹಾನನಿಗೆ 600 ವರ್ಷ ವಯಸ್ಸು ಇರುವಾಗ ಈ ಗ್ಯಾಪ್ನಲ್ಲಿ ಆತನು ಸತ್ತು ಹೋಗಿರಬಹುದು ಎಂದು ಕೆಲವರು ಅಭಿಪ್ರಾಯ. ಆದರೆ ಯಾವುದೇ ಕ್ಲಾರಿಟಿ ಇಲ್ಲ, ಎಲ್ಲಿ ಹೇಗೆ ಎಂಬುದು ವಾಕ್ಯದಲ್ಲಿಯೂ ಚರಿತ್ರೆಯಲ್ಲಿಯೂ ಕೂಡ ದೊರಕಲಿಲ್ಲ. ಆದುದರಿಂದ ಆತನ ಮರಣವು ಹೇಗಿದ್ದರೂ ಸರಿಯೇ, ದೇವರ ಪ್ರೀತಿಯ ಮಗನಾಗಿ ಆಶೀರ್ವಾದದ ಪುತ್ರನಾಗಿ ಇದ್ದರು. ದೇವರೊಂದಿಗೆ ನಡೆದ ಆನೋಕನ ಕುಮಾರನು. ಅಂತಹ ಪಾಪಿಷ್ಟರ ಜೊತೆ ನೀಚರ ಸಂಗಡ ಈತನು ಸತ್ತು ಹೋಗಲಿಲ್ಲ ಎಂದು ನಾವು ಆಲೋಚಿಸಬಹುದು. ಅದು ಹಾಗೆ ಇರಬಹುದು. ಈ ಮೆತುಶಲನ ವಯಸ್ಸು ಲೆಕ್ಕಿಸಿದರು ಎಂದರೆ ಅವರಿಗೆ ತಿಳಿದಿರುವಾಗಲೇ ಸತ್ತು ಹೋದರು. ದೇವರೊಂದಿಗೆ ಇದ್ದಂತಹ ವ್ಯಕ್ತಿ ಈತನು ಬದುಕಿದ್ದರೆ ನೋಹಾನನ ಕುಟುಂಬಸ್ಥರ ಅವರೊಂದಿಗೆ ಈತನು ಸಹ ನಾವೆಯೊಳಗೆ ಹೋಗಬಹುದಾಗಿತ್ತು. ಆದುದರಿಂದ ಯಾವಾಗ ಏನು ನಡೆದಿದೆ ಎಂಬುದು ನಮಗೆ ತಿಳಿದಿಲ್ಲ. ಮೆತುಶಲನು ಮೂಲಕ ದೇವರು ಒಂದು ದೊಡ್ಡ ತೀರ್ಪು ಮಾಡಿದರು. ಪ್ರಪಂಚದಲ್ಲಿ ಚರಿತ್ರೆಯಲ್ಲಿ ಆಗಲಿ ಬೈಬಲ್ನಲ್ಲಾಗಲಿ ಹೆಚ್ಚು ಕಾಲ ಬದುಕಿದ 969 ವರ್ಷಗಳ ಕಾಲ ಬದುಕಿದ ವ್ಯಕ್ತಿಯಾಗಿ ಈತನು ಕಾಣಿಸುತ್ತಾರೆ. ಆನೋಕನ ಮಗನಾಗಿ ಕಾಣಿಸುತ್ತಾರೆ. ತಂದೆಯಾದ ಆನೋಕನನ್ನು ದೇವರು ತನ್ನೊಂದಿಗೆ ತೆಗೆದುಕೊಂಡ ಹೋದ.
ವ್ಯಕ್ತಿಯಾಗಿ ಇದ್ದಾರೆ. ತನ್ನ ಮಗನನ್ನು ಯಾಕೆ ಬಿಟ್ಟು ಬಿಡುತ್ತಾರೆ? ಆಶೀರ್ವಾದದ ಜೀವಿತವನ್ನು ಕೊಟ್ಟರು, ಮರಣವೂ ಕೂಡ ಆಶೀರ್ವಾದವಾಗಿಯೇ ಇತ್ತು. ಹಾಗೆ ಒಳ್ಳೆಯ ಅಭಿಪ್ರಾಯವನ್ನು ಹೊಂದಿರಬೇಕು. ಇದು ಮೆತುಶಲನ ಒಂದು ಸಾರಾಂಶ. ಕೇವಲ ಸ್ವಲ್ಪ ಅಂಶಗಳೇ ಬೈಬಲ್ನಲ್ಲಿ ಇದ್ದಾವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಈ ವಿಡಿಯೋ ಇತರರಿಗೂ ಶೇರ್ ಮಾಡಿ. ನೀವು ಕೊಡುವ ಲೈಕಿಂದ ನನಗೆ ಇನ್ನೊಂದು ವಿಡಿಯೋ ಮಾಡಲು ಸಹಾಯವಾಗುತ್ತದೆ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.